ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ಬನ್ನಿ ಇವತ್ತಿನ ಎಪಿಸೋಡನ್ನು ನೋಡ್ಕೊಂಬರೋಣ. ಕಸ್ತೂರಿ ಆಟದಿಂದ ಹಿಡಿದು ಸೂರ್ಯನ ನೋಡ್ತಾಳೆ. ಓ ಕಸ್ತೂರಿ ಆಂಟಿ ಅಂತ ಹೇಳಿ ಸೂರ್ಯನ ನೋಡಿ ಓಡೋಡಿ ಬರ್ತಾಳೆ. ನೀನೇನಪ್ಪ ಇಲ್ಲೇ ಇದೆಯಾ, ನಡಿ ದೇವಸ್ಥಾನಕ್ಕೆ ಅಂದಾಗ ದೇವಸ್ಥಾನಕ್ಕೆ ಏನಕ್ಕೆ ಅಂತ ಕೇಳ್ತಾನೆ. ನಿನಗೆ ವಿಚಾರ ಗೊತ್ತಿಲ್ವಾ ಅಂತ ಕೇಳ್ತಾಳೆ. ಇಲ್ಲ, ಯಾಕೆ ಏನಾಯಿತು ಅಂದರೆ, ಇದು ಶಾಂತಿ ರೋಹಿಣಿ ಮತ್ತು ಮನೋಜಿಗಿಬ್ರಿಗೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದಾಳೆ ಹರಕೆ ತೀರಿಸೋದಕ್ಕೆ, ನೀನು ಅವ್ರ ಜೊತೆ ಬಂದೆ ಅಂತ ಅಂದ್ಕೊಂಡಪ್ಪ ಅಂತಂದಾಗ, ಇಲ್ಲ ಆಂಟಿ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನನಗೆ ಕ್ಯಾಬು ಡ್ರೈವಿಂಗ್ ಇತ್ತು, ಅದಕ್ಕೋಸ್ಕರ ನಾನು ಇಲ್ಲೇ ಇದ್ದೀನಿ, ಹಾಫ್ ಆನ್ ಅವರ್ ಆಗುತ್ತೆ ಬರೋದಂದರು, ಅದಕ್ಕೆ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ಸೂರ್ಯ ಅಂತಾನೆ. ಹೌದಾ, ಇಲ್ಲೇ ಒಳಗಡೆನೇ ಇರೋದು, ಬಾಪ ಹೋಗೋಣ ಅಂತ ಅಂತಾನೆ. ಸರಿ, ಅವರು ಬರೋದು ಹಾಫ್ ಆನ್ ಅವರ್ ಆಗುತ್ತೆ, ಇನ್ನೇನು ಮಾಡೋದು, ನಡೀರಿ ನಾನು ಬರ್ತೀನಿ ಅಂತ ಹೇಳಿ ಸೂರ್ಯನೂ ಸಹ ಬನ್ನಿ ಆಂಟಿ ಒಳಗಡೆ ಹೋಗೋಣ ಅಂತ ಹೇಳಿ ಒಪ್ಕೊಂಡು ಒಳಗಡೆ ಹೋಗ್ತಾನೆ. ಆ ದೇವಸ್ಥಾನದ ಒಳಗಡೆ ಹೋಗಿದ ತಕ್ಷಣ ರೋಹಿಣಿ ಮತ್ತು ಮನೋಜ ಒಳ ಸೇವೆ ಮಾಡ್ತಾ ಇರ್ತಾರೆ. ಬನ್ನಿ ಆಂಟಿ ನೋಡಿ ಇಲ್ಲೇ ಇದ್ದಾರೆ ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಓ ಏನು ಮನೋಜ ರೌಂಡ್ಗಳು ಹೊಡಿತಾ ಇದೆಯಾ, ಹೊಡಿ ಹೊಡಿ ಅಂತ ಹೇಳಿ ಅಂತಾನೆ. ಅದನ್ನು ಕೇಳಿಸ್ಕೊಂಡು ಶಾಂತಿ, ನೀನಿನ್ನು ಯಾರು ಇಲ್ಲಿಗೆ ಬರೋಕೆ ಹೇಳಿದ್ದು ಅಂತ ಅಂದಾಗ, ನಾನೇ ಕಣೆ ಕರ್ಕೊಂಬಂದಿದ್ದು, ಕ್ಯಾಬ್ಗೆ ವೆಯ್ಟ್ ಮಾಡ್ತಾಯಿದ್ದ ಅಂಥೇಳಿ ನಾನೇ ಕರ್ಕೊಂಬಂದೆ ಅಂತಂದಾಗ, ನಿನಗೆ ಆಮೇಲೆ ಮಾತಾಡ್ತೀನಿ ಇರು ಅಂತ ಹೇಳಿ ಹೇಳ್ತಾಯಿದ್ಲು. ಅದೇ ಟೈಮ್ಗೆ ಸೂರ್ಯ ಅವ್ರ ಮೇಲೆ ಯಾಕೆ ರೇಗಾಡ್ತಾ ಇದ್ದೀರಾ, ನನ್ನ ಕ್ಯಾಬ್ ಇತ್ತು ಅದಕ್ಕೋಸ್ಕರ ಬಂದೆ ಅಂತ ಹೇಳಿ ಸೂರ್ಯ ಅಂತಾನೆ. ಹೌದು ಹೌದು, ರೌಂಡ್ಗಳು ಹೊಡೆಯೋಕ್ಕೆ ಅದೇ ನಿನ್ನ ಥರ ಏನು ಎಣ್ಣೆ ಹಾಕ್ಕೊಳ್ಳೋದಲ್ಲ, ಅದನ್ನು ಪ್ರದಕ್ಷಿಣೆ ಅಂತ ಕರೀತಾರೆ, ನಿಮ್ಗೆ ಅವನಿಗೇನು ಗೊತ್ತು, ಬರೀ ಕುಡಿಯೋರ್ಗೆ ಯಾವಾಗಲೂ ಅದೇ ನೆಪ ಅಂತ ಹೇಳಿ ಶಾಂತಿ ರೇಗಿಸ್ತಾ ಇರ್ತಾಳೆ. ಕಸ್ತೂರಿನ ನಿನ್ನ ನಿನ್ನಿಂದನೇ ಇದೆಲ್ಲ ಆಗಿದ್ದು, ನೀನು ಯಾರು ಕರ್ಕೊಂಬರೋಕೆ ಹೇಳಿದ್ದು ಅಂತ ಹೇಳಿ ಕಸ್ತೂರಿನ ಶಾಂತಿ ಬೈತಾಳೆ. ಅದೇ ಟೈಮ್ಗೆ ಮನೋಜ, ನಿಂದೇನಿದ್ರು ಬಂದ ದೇವಸ್ಥಾನಕ್ಕೆ ಪ್ರಸಾದ ತೊಗೊಂಡ ತಿನ್ನ ಓದ್ನ ಅನ್ನೋ ಥರ ಇರಬೇಕು, ಹೋಗೋ ಪ್ರಸಾದ ತೊಗೊಂಡೋಗು ಅಂದರೆ, ಅಯ್ಯಯ್ಯೋ ನಾನೇನು ಇಲ್ಲಿ ಕುತ್ಕೊಂಡಿರೋಕೆ ಬಂದಿಲ್ಲಪ್ಪ, ನಾವು ಅವರು ಫ್ರೆಂಡು, ದೇವ್ರಿಗೆ ದೇವರು ನಾನು ಇಬ್ಬರು ಪಾರ್ಟ್ನರ್ಸು ಅಂತ ಹೇಳಿ ಅಂತಾನೆ. ಮನೋಜ ಶಾಂತಿಗೆ, ಅಮ್ಮ ಇಲ್ಲಿಗೆ ಸಾಕಾಗೋಯ್ತು ನನಗೆ, ಇನ್ನೊಂದು ಸ್ವಲ್ಪ ನಾಳೆ ಅಥವಾ ನಾಳಿದ್ದು ಮಾಡೋಣಮ್ಮ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿ ಮನೋಜ ಅಂತಾನೆ. ಅದಕ್ಕೆ ಶಾಂತಿ, ಅಯ್ಯಯ್ಯೋ ಹಂಗೆಲ್ಲ ಅನ್ಬಾರ್ದು ಕಣೋ, ಇದು ದೇವ್ರ ಹರಕೆ, ದೇವ್ರು ಕಣ್ ಕಿತ್ಕೊಂಡ್ಬಿಡ್ತಾನೆ, ನಡಿಯಪ್ಪ ನಡಿಯಪ್ಪ ಒಂದು ಸ್ವಲ್ಪ ದೂರನೇ ಇರೋದು, ನಡಿ ಬ ನಡಿಯಮ್ಮ ಆಗೋಯ್ತು ಅಂತ ಹೇಳಿ ಆ ಪ್ರದಕ್ಷಿಣೆ ಕಂಪ್ಲೀಟ್ ಮಾಡಿಸ್ತಾಳೆ. ಈ ಕಡೆ ಸೂರ್ಯನೂ ಸಹ ರೈಟ್ ರೈಟ್ ಅಂತ ಇರ್ತಾನೆ. ಇದೇನು ಗಾಡಿನ ನೀನು ಸ್ಟಾರ್ಟ್ ಮಾಡು ಅಂದ ತಕ್ಷಣ ಹಂಗೆ ಮಾಡಿಬಿಡೋಕ್ಕೆ, ನೀನು ಬಂದು ಮಾಡು ಪ್ರದಕ್ಷಿಣೆ ಗೊತ್ತಾಗುತ್ತೆ ನಿನಗೆ, ಏನು ಗಾಡಿ ಸ್ಟಾರ್ಟ್ ಮಾಡ್ದಂಗೆ ನಡಿ ನಡಿ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿ ಮನೋಜ ಸೂರ್ಯಗೆ ಹೇಳ್ತಾನೆ. ಅದಕ್ಕೆ ಶಾಂತಿ ಹಂಗೆಲ್ಲ ಅನ್ಬಾರ್ದಪ್ಪ, ಮುಗಿತೈತೆ, ಒಂದು ಸ್ವಲ್ಪ ದೂರ ನಡಿಯಪ್ಪ ಅಂತ ಹೇಳಿ ಹೇಳ್ತಾರೆ. ಅದೆಲ್ಲ ನಡಿಯೋ ನಡಿಯೋ ಪೂಜೆಗೆ ಹೋಗೋಣ, ಟೈಮ್ ಆಗೋಯ್ತು ನಡೀರಿ ಫಸ್ಟು ಅಂತ ಹೇಳಿ ರೋಹಿಣಿ ಮತ್ತು ಮನೋಜನನ್ನ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಅದಾದಮೇಲೆ ಕರ್ಕೊಂಬಂದು ದೇವ್ರ ಮುಂದೆ ನಿಲ್ಲಿಸ್ಬಿಟ್ಟು, ಸ್ವಾಮಿಗಳೇ ಪೂಜೆ ಮಾಡಿ ಅಂತ ಹೇಳ್ತಾರೆ. ಹೌದಮ್ಮ, ಇದು ತುಂಬ ಶಕ್ತಿಶಾಲಿ ದೇವರು, ನೀವು ಈ ಹರಕೆ ಹೊತ್ತಿದ್ದೀರಂದರೆ ಖಂಡಿತವಾಗ್ಲೂ ನೀವು ಮಾಡೋ ಕೆಲಸ ಎಲ್ಲ ಒಳ್ಳೇದಾಗುತ್ತೆ, ದೇವರು ಇದ್ದಾಳೆ, ಕಾಪಾಡ್ತಾಳೆ ನಿಮ್ಮನ್ನು ಅಂತ ಹೇಳಿ ಪೂಜಾರಿ ಹೇಳ್ತಾರೆ. ಪೂಜಾರಿ ಆ ಥರ ಹೇಳಿದ ತಕ್ಷಣವೇ ಸೂರ್ಯ ಓಡು ಬಂದು ಮನೋಜ ಪಕ್ಕದಲ್ಲಿ ನಿಂತ್ಕೊಂಡ್ಬಿಟ್ಟು, ಸ್ವಾಮಿಗಳೇ ನಾವೇನು ಬೇಡ್ಕೊಂಡ್ರು ಆಗುತ್ತಾ ಸ್ವಾಮಿಗಳೇ ಅಂತ ಅಂತಾರೆ. ಹೌದಪ್ಪ, ನೀವೇನೇ ಬೇಡ್ಕೊಂಡ್ರು ಆಗುತ್ತೆ, ನೀವು ಅದು ಬೇಡ್ಕೊಂಡಿದ್ದು ನಿಜ ಆದಾಗ ನಿಮ್ಮ ಕೈಲಾಗಿದ್ದು ಕಾಣಿಕೆ ತ ದೇವ್ರಿಗೆ ತೊಗೊಂಬಂದು ಹಾಕಿದ್ರೆ ಸಾಕು ಅಂತ ಹೇಳಿ ಪೂಜಾರಿಗಳಂತಾರೆ. ಅದಕ್ಕೆ ಮನೋಜ, ದೇವರೇ ನಮ್ಮ ಹೆಂಡತಿ ಹೊಸ ಒಂದು ಡೆಕೋರೇಷನನ್ನು ಒಪ್ಕೊಂಡಿದ್ದಾಳೆ, ಅದು ಆಗಲಿ, ಆಗುತ್ತಾ ಸ್ವಾಮಿಗಳೇ ಅಂದಾಗ ಖಂಡಿತವಾಗ್ಲೂ ಆಗುತ್ತೆ, ಬೇಡ್ಕೊಳ್ಳಿ ಅಂತ ಅಂತಾನೆ. ನನ್ನ ಹೆಂಡತಿ ಹೂವುದು ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾಳೆ, ಅದು ದೊಡ್ಡ ಆರ್ಡ್ರ್ ಒಪ್ಕೊಂಡಿದ್ದಾಳೆ, ಯಾವುದೇ ರೀತಿ ತೊಂದರೆ ಇಲ್ದಿರ ದೇವರು ಕಾಪಾಡಿದ್ರೆ ಸಾಕು, ನೀನೇ ನನ್ನ ಹೆಂಡ್ತಿನ ಕಾಪಾಡಬೇಕಮ್ಮ, ಕೈ ಹಿಡಿದು ನಡೆಸು ಅಂತ ಹೇಳಿ ಸೂರ್ಯ ಬೇಡ್ಕೊತಾನೆ. ಈ ಕಡೆ ಶಾಂತಿ, ದೇವರೇ Meena ಬಿಸ್ನೆಸ್ ಸಿಕ್ಕಿಟ್ಟೋಗ್ಲಿ, ಅವಳಿಗೆ ಆರ್ಡ್ರೇ ಬರಬಾರ್ದು, ಕ್ಯಾನ್ಸಲ್ ಆಗಿಬಿಡ್ಬೇಕು, ಇಲ್ಲಾಂದರೆ ನನಗಿಂತ ಜಾಸ್ತಿ ಮೆರಿತಾಳೆ, ನೀನೇ ಕಾಪಾಡಬೇಕಪ್ಪ ಅಂತ ಹೇಳಿ ಬೇಡ್ಕೊತಿರ್ತಾನೆ. ಅದೇ ಟೈಮ್ಗೆ ಸೂರ್ಯಗೆ ಕಾಲ್ ಬರುತ್ತೆ. ಸರ್ ನಾನಿಲ್ಲೇ ದೇವಸ್ಥಾನದಲ್ಲಿದ್ದೀನಿ ಸರ್, ನೀವೆಲ್ಲಿದ್ದೀರಾ ಸರ್ ಅಂತ ಹೇಳಿದಾಗ ಎರಡು ನಿಮಿಷ ಬರ್ತೀನಿ ಅಂತೇಳಿ ಹೇಳಿ ಅದಾದಮೇಲೆ ಕಸ್ತೂರಿ ಆಂಟಿಗೆ ಹೇಳ್ತಾನೆ, ನನಗೆ ಕಸ್ಟಮರ್ ಬಂದರು ನಾನು ಹೊರಡ್ತೀನಿ, ಈ ಅಮ್ಮ ಜೊತೆ ಸೇರಬೇಡ್ರಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಅದೇ ಟೈಮಿಗೆ ಪೂಜಾರಿಗಳು ಸಹ ನಿಮ್ಮದು ಹರಕೆ ಏನಾಯಿತು ಅಂದಾಗ, ಯಾವುದೋ ಒಂದು ನಮ್ಮದು ಮದುವೆ ಇದೆ, ಆ ಮದುವೆ ಮುಗಿಸ್ಕೊಂಡು ಬಂದು ನಿಮ್ಮದು ಹರಕೆ ಏನಿದೆಯೋ ಅದನ್ನು ತೀರಿಸ್ತೀನಿ, ನೀವು ಅಷ್ಟರಲ್ಲೆಲ್ಲ ರೆಡಿ ಮಾಡಿಕೊಡ್ರಿ ಅಂತ ಹೇಳಿ ಹೇಳ್ತಾನೆ. ಅದೇ ಟೈಮಿಗೆ ರೋಹಿಣಿ ಮತ್ತು ಮನೋಜನೂ ಸಹ, ಮನೋಜ ನಂದು ಬಿಸ್ನೆಸ್ಸು ತುಂಬ ಚೆನ್ನಾಗಾದರೆ ಅದ್ರಿಗೆ ಅದರಲ್ಲಿ ಒಂದು ಪರ್ಸೆಂಟು ದೇವರಿಗೆ ಕೊಡ್ತೀನಿ ಅಂತ ಹೇಳಿ ಹರಕೆ ಮಾಡ್ತಾ ಇರ್ತಾನೆ. ಆಗ ರೋಹಿಣಿ ಒಂದು ಪರ್ಸೆಂಟ್ ಏನು ಮನೋಜ್, ಹತ್ತು ಪರ್ಸೆಂಟ್ ಕೊಡೋಣ ಅಂತ ಹೇಳಿ ಹೇಳ್ತಾ ಇರ್ತಾಳೆ ರೋಹಿಣಿ. ಹತ್ತು ಪರ್ಸೆಂಟ್ ಅದೆಲ್ಲ ಆಗೋದಿಲ್ಲಪ್ಪ, ಹತ್ತು ಪರ್ಸೆಂಟ್ ಎಷ್ಟು ಜಾಸ್ತಿ ಆಯಿತು, ದೇವ್ರಿಗೆ ಹತ್ತು ಪರ್ಸೆಂಟ್ ಕೊಡೋಕೆ ನನ್ನ ಕೈಲಾಗಲ್ಲ ಅಂತ ಹೇಳಿ ಅಂತಾಳೆ. ಅದೇ ಟೈಮ್ಗೆ ಶಾಂತಿ, ಹಂಗೆಲ್ಲ ಅನ್ಬಾರ್ದಪ್ಪ, ಇಲ್ಲಾಂದರೆ ದೇವ್ರನ್ನ ಸಹ ನಿಂಗೆ ಲೆಕ್ಕ ಹಾಕಿ ಕೊಟ್ಬಿಡ್ತಾನೆ ಬಿಸ್ನೆಸ್ನ ಅಂತ ಹೇಳಿ ಶಾಂತಿ ಅಂತ ಇರ್ತಾಳೆ. ಅದೇ ಟೈಮ್ಗೆ ಕಸ್ತೂರಿ, ಏನಪ್ಪ ಎಂಥ ಕಾಲ ಬಂತು, ದೇವ್ರಿಗೇನೆ ಒಂಚೂರು ನಿಮಗೆ ಕೊಡ್ತೀನಿ ಅನ್ನೋಂಥ ಕಾಲ ಬಂದ್ಬಿಡ್ತಲ್ಲಪ್ಪ ಅಂತ ಹೇಳಿ ಕಸ್ತೂರಿ ಅನ್ಕೊತಾ ಇರ್ತಾಳೆ. ಆಗ ಶಾಂತಿ, ಇನ್ನು ನಾನು ಕೇಳಿದ್ನೇನೆ ಏನಿಲ್ಲ ತಾನೇ, ಸೈಲೆಂಟಾಗಿ ನಿಂತ್ಕೋ, ಆ ಸೂರ್ಯನ ಕರ್ಕೊಂಬಂದು ಬಂದಿರೋದಲ್ದರೆ ಈ ಅವಾಂತರ ಎಲ್ಲ ಮಾಡಿದ್ಯಾ, ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೂ ಬಿಡೋದಿಲ್ಲ, ನಿನಗೆ ಇವಾಗಲ್ಲ ಮನೇಲಿ ಬಂದು ಹೇಳ್ತೀನಿ ಇರು ಸರಿಯಾಗಿ ಅಂತ ಹೇಳಿ ಶಾಂತಿ ಕಸ್ತೂರಿನ ಬೈತಾ ಇರ್ತಾಳೆ. ಈ ಕಡೆ ಮೀನಾಗೆ ಲೋನ್ ಬೇಕು ಅಂತ ಹೇಳಿ ಬ್ಯಾಂಕ್ಗೆ ಬಂದಿರ್ತಾಳೆ. ಅವ್ರ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ, ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟಾಗಿದೆ, ಬಟ್ ಲೋನ್ ಕೊಡೋಕ್ಕಾಗೋದಿಲ್ಲ, ಪ್ರಾಪರ್ ಬ್ಯಾಲೆನ್ಸ್ ಇಲ್ಲ ನಿಮ್ಮ ಅಕೌಂಟಲ್ಲಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾರೆ. ಆಗ Meena, ಸರ್ ನಾವು ತುಂಬ ಕಷ್ಟ ಬೀಳೋರು, ನೀವು ನಮಗೇನೋ ಒಂಚೂರು ಹೆಲ್ಪ್ ಮಾಡಿದ್ರಲ್ವ ನಮ್ಮಲ್ಲಿರೋ ಸಾಮರ್ಥ್ಯ ಆಚೆ ಬರೋದು ಅಂದಾಗ, ಹೌದಮ್ಮ ಬಟ್ ನನ್ನ ಪರ್ಸ್ನಲ್ ದುಡ್ಡಲ್ಲ ಇದು, ಬ್ಯಾಂಕ್ ದುಡ್ಡು, ಅದಕ್ಕೂ ಸ್ವಲ್ಪ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ, ಅದಕ್ಕೆ ತಕ್ಕಂಗೆ ನಾವು ನಿಮಗೆ ಲೋನ್ ಕೊಡಬೇಕಲ್ವ ಅಂತ ಹೇಳಿ ಹೇಳಿದಾಗ, ಓಕೆ ಸರ್ ಪರವಾಗಿಲ್ಲ, ತೊಂದರೆ ಏನಿಲ್ಲ, thank you ಅಂತ ಹೇಳಿ ಅಲ್ಲಿಂದ ಆಚೆ ಬರ್ತಾಳೆ. ಅಲ್ಲಿರೋ ಒಂದು ಮ್ಯಾನೇಜರ್ ಬಂದು ಮೀನಾಗೆ ಮೇಡಮ್, ನನಗೆ ಗೊತ್ತಿರೋರು ಒಬ್ಬರು ಫೈನಾನ್ಸ್ ಇದ್ದಾರೆ, ಅವ್ರ ನಂಬರ್ ಕೊಡ್ತೀನಿ, ಅವರಿಗೆ ಕಾಲ್ ಮಾಡಿ ವಿಚಾರಿಸಿ, ಖಂಡಿತವಾಗ್ಲೂ ಅವ್ರು ನಿಮಗೆ ಕೊಡ್ತಾರೆ ಅಂದಾಗ Meena ಬೇಡ ಸರ್, ತುಂಬ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳ್ತಾಳೆ. ಇಲ್ಲ ಸ ಮೇಡಮ್, ಇಂಟ್ರೆಸ್ಟ್ ಎಲ್ಲ ಏನೂ ಇಲ್ಲ, ಯಾವುದೇ ರೀತಿ ಇಂಟ್ರೆಸ್ಟ್ ಇಲ್ದಿರೇ ಕೊಡ್ತಾರೆ, ಅವ್ರು ತುಂಬ ಒಳ್ಳೆಯವರು ಮೇಡಮ್, ತೊಗೊಳ್ಳಿ ವಿಸಿಟಿಂಗ್ ಕಾರ್ಡ್ ಅಂತ ಹೇಳಿ ವಿಸಿಟಿಂಗ್ ಕಾರ್ಡನ್ನು ಕೊಡ್ತಾನೆ ಅಂತ ಹೇಳಿದಾಗ ಮೀನಾನು ಸಹ ಓಕೆ ಸರ್ thank you ಅಂತ ಹೇಳಿ ಹೇಳ್ತಾಳೆ. ಅವ್ರ ಜೊತೆ ಮಾತಾಡೋ ಟೈಮ್ಗೆ ಮಂಜ ಬರ್ತಾನೆ. ಏನೋ ಮಂಜ ನೀನು ಇಲ್ಲಿ ಅಂದಾಗ ಡೆಲಿವರಿ ಇತ್ತು ಅಕ್ಕ ಫುಡ್ಡು, ಅದಕ್ಕೋಸ್ಕರ ಬಂದೆ ಅಂತ ಕೇಳ್ತಾಳೆ. ನೀನೇ ಏನಕ್ಕ ಇಲ್ಲಿ ಅಂದಾಗ ನಾನು ಲೋನ್ ವಿಚಾರವಾಗಿ ನೀನು ಬಿಸ್ನೆಸ್ ಮಾಡೋಕ್ಕೆ ಓಡಾ ಯಾಕೋ ಬೇಕು ಮಂಜ ಈ ಡೆಲಿವರಿ ಕೆಲಸ ಎಲ್ಲ ಅಂದಾಗ ಒಬ್ಬರಿಗೆ ಊಟ ಕೊಡುವಂಥದ್ದು ಕೆಲಸ ಅಲ್ವಾ, ಅದರಲ್ಲಿ ಏನಿದೆ ಅಕ್ಕ, ನಾನು ಅದಕ್ಕೆ ತುಂಬ ಗೌರವ ಕೊಡ್ತೀನಿ ಅಂತ ಹೇಳ್ತಾಳೆ. ಮಂಜ ಅದು ಅಂದಾಗ ಮೀನಾಗೂ ಸಹ ತುಂಬ ಖುಷಿಯಾಗುತ್ತೆ. ನೀನು ಲೋನ್ ಕೇಳೋಕೆ ಹೋಗ್ತಾ ಇದೆಯಾ, ಒಬ್ಬಳೇ ಹೋಗ್ತಾ ಇದೆಯಾ, ಇರು ಒಂದು ನಿಮಿಷ ನಾನು ಫುಡ್ ಡೆಲಿವರಿನ ಕೊಟ್ಟು ಬರ್ತೀನಿ, ಇಬ್ಬರು ಸೇರಿ ಹೋಗೋಣ ಅಂತ ಹೇಳ್ತಾರೆ. ಮಂಜ ಮತ್ತು Meena ಇಬ್ಬರು ಸೇರಿ ಫೈನಾನ್ಸ್ ಮನೆಗೆ ಹೋಗಿ ವೆಯ್ಟ್ ಮಾಡ್ತಾ ಇರ್ತಾರೆ. ಅವರು ಬಂದು ನೀವು ಎಲ್ಲಿ ಇರೋದು, ಏನು ಕೆಲಸ ಮಾಡ್ತಾ ಇರೋದು ಅಂತ ಕೇಳಿದಾಗ ಹೂ ಮಾರ್ತಾ ಇದ್ದೀನಿ ಸರ್, ಸಣ್ಣ ಬಿಸ್ನೆಸ್ಸು, ಈಗ ಒಂದು ಸ್ವಲ್ಪ ದೊಡ್ಡದಾಗಿ ಆರ್ಡ್ರ್ ಬಂದಿದೆ, ಅದಕ್ಕೋಸ್ಕರ ದುಡ್ಡು ಬೇಕಿತ್ತು ಅಂದಾಗ ಎಷ್ಟು ಬೇಕು ದುಡ್ಡು ಅಂತ ಕೇಳ್ತಾರೆ. ಒಂದು ಲಕ್ಷ ದುಡ್ಡು ಬೇಕಿತ್ತು ಸರ್ ಅಂತ ಹೇಳ್ತಾರೆ. ಓಕೆ ಮಾ ಕೊಡ್ತೀನಿ, ಯಾವುದೇ ರೀತಿಯಾದ ಇಂಟ್ರೆಸ್ಟ್ ಇಲ್ಲ, ಬಟ್ ನನಗೆ ಟೈಮ್ ಕರೆಕ್ಟಾಗಿ ಕೊಟ್ಬಿಡ್ಬೇಕಂತಂದಾಗ ಖಂಡಿತವಾಗ್ಲೂ ಕೊಡ್ತೀನಿ ಸರ್ ಅಂತ ಹೇಳಿ ಹೇಳ್ತಾರೆ. ಇವ್ರು ಯಾರು ನಿನ್ನ ತಮ್ಮನ ಅಂದಾಗ ಹೌದು ನನ್ನ ತಮ್ಮ ಸರ್, ಏನು ಕೆಲಸ ಮಾಡ್ತಿದ್ದೀರ ಅಂದಾಗ ಸರ್ ಓದ್ಕೊಂಡು ಫುಡ್ ಡೆಲಿವರಿ ಮಾಡ್ತಾಯಿದ್ದೀನಿ ಅಂದಾಗ ಒಳ್ಳೆಯದು, ಈ ರೀತಿ ಕಷ್ಟಪಟ್ಟರೆ ಮುಂದೆ ಬರೋದು ಅಂತ ಹೇಳಿ ಹೇಳ್ತಾನೆ. ಓಕೆ ಮೇಡಮ್ ಕೊಡ್ತೀನಿ ದುಡ್ಡು ಅಂತ ಹೇಳಿ ಆ ದುಡ್ಡು ತೊಗೊಬರೋಕ್ಕೆ ಹೋಗ್ತಾನೆ. ಈ ಕಡೆ ಮಂಜ ಮೀನಾಗೆ ಅಕ್ಕ ಇದು ಖಂಡಿತವಾಗ್ಲೂ ನಿಜಾನ, ಇವರು ಇಂಟ್ರೆಸ್ಟ್ ಇಲ್ದಿರ ಕೊಡ್ತಾರೆ ಕೊಡ್ತಾರ ಯಾರಾದರೂ, ನನಗೇನೋ ಡೌಟ್ ಬರ್ತಿದೆ, ಇದರಲ್ಲಿ ಮೋಸ ಏನೋ ಆಗಲ್ವಲ್ಲ ನಾಳೆ ದಿವಸ ನಮಗೆ ಅಂತ ಹೇಳಿ ಮಂಜ ಕೇಳ್ತಾನೆ. ಇಲ್ಲ ಕಣೋ, ಮೋಸ ಎಲ್ಲ ಏನೂ ಆಗೋದಿಲ್ಲ, ಇದರಲ್ಲಿ ತುಂಬ ಜನ ಒಳ್ಳೆಯವರು ಇರ್ತಾರೆ, ಅದರಲ್ಲಿ ಇವರು ಒಬ್ಬರು ಅಷ್ಟೇ ಅಂತ ಹೇಳಿ Meena ತಮ್ಮಗೆ ಹೇಳ್ತಾಳೆ. ಓಕೆ ಅಕ್ಕ, ಅದರಿಂದ ನಿನ್ಗೆ ಒಳ್ಳೇದಾದರೆ ನನಗೆ ಅಷ್ಟೇ ಸಾಕು, ಬೇರೆ ಏನಿಲ್ಲ, ಯಾವುದಕ್ಕೂ ಹುಷಾರಾಗಿರು ನೀನು ಅಂತ ಹೇಳಿ ಮೀನಾಗೆ ಹೇಳ್ತಾನೆ. ಸರಿ ಕಣಮ್ಮ ಮಂಜ ಅಂತ ಹೇಳಿ ಮೀನೂ ಸಹ ಸುಮ್ಮನೆ ಆಗ್ತಾಳೆ. ದುಡ್ಡು ತೊಗೊಂಡು ಮನೆಗೆ ಬರ್ತಾಳೆ. ಈ ಕಡೆ ಸೂರ್ಯನೂ ಸಹ ಕಾಲ್ ಮಾಡಿ ಹೇಳ್ತಾ ಇರ್ತಾರೆ ರವಿ ಮತ್ತು ಶ್ರುತಿಗೆ, ನಾನು ಒಂದು ವಾರ ಮನೇಲಿರೋದೆಲ್ಲ ಹುಷಾರ ನೋಡ್ಕೊ, ಒಂದು ಲಕ್ಷಕ್ಕೆ ದುಡ್ಡಿಗೆ ಓಡಾಡ್ತಾ ಇದ್ದಾಳೆ Meena ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮ್ಗೆ ಓಕೆ ನಾವು ನೋಡ್ಕೊತೀರಿ, ನೀನೇನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಮೀನಾಗೆ ಕಾಲ್ ಮಾಡ್ತಾರೆ. ದುಡ್ಡು ಬಗ್ಗೆ ಹೇಳಿದ್ರು ನೀವು ಓಡಾಡ್ತಾ ಇದ್ದೀರ ಅಂತ ಹೇಳಿ ನಮ್ಮನ್ನು ಕೇಳ್ಬೋದಲ್ವ, ನಾವು ನಿಮಗೆ ಹೆಲ್ಪ್ ಮಾಡ್ತಾ ಇದ್ರಿ ಅಂತ ಹೇಳಿ ಮೀನಾಗೆ ಹೇಳಿದಾಗ, ಇಲ್ಲ ಒಬ್ಬರು ಫೈನಾನ್ಸರ್ ಹತ್ರ ಹೋಗಬೇಕು, ಅದೇನಿದೆಯೋ ಕೇಳ್ಕೊಬರ್ತೀನಿ, ನಾಳೆ ದಿವಸ ಅವರು ಅವ್ರನ್ನ ನಂಬಿದ್ರೆ ಇನ್ನೊಂದು ಸಣ್ಣ ಪುಟ್ಟ ದುಡ್ಡಿಗೂ ನಾವು ಅವ್ರ ಹತ್ರ ಹೋಗ್ಬೋದಲ್ವ ಅಂತ ಹೇಳಿ Meena ಈ ಕಡೆ ಮಾತಾಡಿರ್ತಾಳೆ. ಫೈನಾನ್ಸರ್ ಹತ್ರ Meena ದುಡ್ಡು ಖಂಡಿತವಾಗ್ಲೂ ನಿಮಗೆ ನಾಳೆ ಅಷ್ಟರಲ್ಲಿ ಕೊಟ್ಬಿಡ್ತೀನಿ ಅಂತ ಹೇಳಿ ದುಡ್ಡನ್ನು ತಗೊಂಡು ಡೆಕೋರೇಷನ್ ಹತ್ರ ಬರ್ತಾಳೆ. ಡೆಕೋರೇಷನಲ್ಲಿ ಅಕ್ಕ ಈ ಕಡೆ ಹೂವಿಡಿ, ಆ ಕಡೆ ಹೂವಿಡಿ, ಒಂಚೂರು ಚೆನ್ನಾಗಿ ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಎಲ್ಲರೂ ತುಂಬ ಚೆನ್ನಾಗಿ ಬಂದಿದೆ, ನಮಗೆ ಈ ತಲೆ ಓಡಲ್ಲ, ನೀನು ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ರೆಡಿ ಮಾಡಿದ್ಯಾ ಅಂತಂದಾಗ, ಅಕ್ಕ ಕೆಲ್ಸಕ್ಕೆ ಇಳಿದಾಗಲೇ ಅಲ್ವಾ ಗೊತ್ತಾಗೋದು ಕಷ್ಟ ಏನು ಅಂಥೇಳಿ, ಯಾವ ಥರ ಮಾಡಬೇಕೇನು ಅಂಥೇಳಿ ಅಂಥೇಳಿ Meena ಅಂತಾಳೆ. ನೀನು ಬಿಡಮ್ಮ ಗ್ರೇಟು ಅಂಥೇಳಿ ಅವರೆಲ್ಲ ಅಂತ ಇರ್ಬೇಕಾದ್ರೆ, ಸರಿ ಅಕ್ಕ ಬನ್ನಿ ಅಕ್ಕ ಒಂದು ಸೆಲ್ಫಿ ಹಿಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ಒಂದು ಫೋಟೋ ಹಿಡ್ಕೊತಾ ಇರ್ತಾರೆ. ಸರಿ ನಮ್ಮ ಹಸ್ಬೆಂಡ್ಗೆ ಡೆಕೋರೇಷನ್ನ ತೋರಿಸ್ಬೇಕು ಅಂತ ಹೇಳಿ Meena ಸೂರ್ಯಗೆ ಫೋನ್ ಮಾಡೋಕ್ಕೆ ಸೈಡ್ಗೆ ಹೋಗ್ತಾಳೆ. ಅದೇ ಟೈಮ್ ವಿಶಾಲಾಕ್ಷಿ ಅವರ ಹುಡುಗ ಯಾರಿರ್ತಾನೆ ಅವನು ಡೆಕೋರೇಷನ್ ಎಲ್ಲ ನೋಡಿ ವಿಶಾಲಾಕ್ಷಿ ಹತ್ರ ಓಡೋಗ್ತಾನೆ. ಅಕ್ಕ ಅವರು ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದಾಗ, ನಿಮ್ಮ ಅಷ್ಟು ಮಾಡಿಲ್ಲ, ಒಂದು ಸ್ವಲ್ಪ ಪರವಾಗಿಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಏನಕ್ಕ ಮುಂದಿನ ಪ್ಲಾನ್ ಅಂದಾಗ, ಅದೆಲ್ಲ ಹೇಳಬಾರ್ದು ಕಣೋ, ಕಾದು ನೋಡು ಏನು ಅಂತ ಗೊತ್ತಾಗುತ್ತೆ ಅಂತ. ಇದೇ ಲಾಸ್ಟು ಖುಷಿ ಆಗಬೇಕು ಅವಳಿಗೆ, ಇನ್ನೊಂದು ಯಾವತ್ತೂ ನಗಲೇಬಾರ್ದು, ಕಣ್ಣೀರಲ್ಲೇ ಕೈ ತೊಳಿಬೇಕು ಅವಳು, ಆ ಥರ ಮಾಡ್ತೀನಿ ನೋಡ್ಕೊಳ್ಳೋ ಅಂತ ಹೇಳಿ ವಿಶಾಲಾಕ್ಷಿ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಹೌದು ಅಂತ ಹೇಳಿ ಹುಡುಗನೂ ಸಹ ಸುಮ್ಮನೆ ಆಗೋಗ್ತಾನೆ. ನಾಳೆ ನೋಡು ಹೆಂಗಿರುತ್ತೆ ಅವಳ ಪರಿಸ್ಥಿತಿ ಅಂತ ಹೇಳಿ ವಿಶಾಲಾಕ್ಷಿ ಅಂತ ಇರ್ತಾಳೆ. ಈ ಕಡೆ ಸೂರ್ಯಗೆ Meena ಕಾಲ್ ಮಾಡಿ ನೋಡ್ರಿ ಡೆಕೋರೇಷನ್ ಹೇಗೆ ಮಾಡಿದ್ದೀನಿ ಏನು ಅಂತ ಹೇಳಿ ಹೇಳ್ತಾಳೆ. ಸರಿ ಕಣೆ ನೋಡ್ತೀನಿ ಒಂದೆರಡು ನಿಮಿಷ ಇರೇ ಅಂತ ಹೇಳಿ ವಿಡಿಯೋನ ನೋಡ್ತಾನೆ. ತುಂಬ ಚೆನ್ನಾಗಿದೆ Meena, ಇಷ್ಟು ಚೆನ್ನಾಗಿ ಮಾಡಿದ್ದೆ ಡೆಕೋರೇಷನ್ನು, ಎಷ್ಟೇ ಆಗಲಿ ಸೂರ್ಯ ಹೆಂಡ್ತಿ ಅಲ್ವಾ, ನನ್ನ ಸಹವಾಸ ಮಾಡಿದ್ಮೇಲೆ ಖಂಡಿತವಾಗ್ಲೂ ಒಳ್ಳೇದಾಗಲೇಬೇಕಲ್ವಾ ಅಂತ ಹೇಳಿ ಸೂರ್ಯ ಅಂತಾನೆ. ಹೌದು ರೀ ತುಂಬ ಚೆನ್ನಾಗಿ ಬಂದಿದೆ ಡೆಕೋರೇಷನ್ನು ಅಂತ ಹೇಳಿ Meena ಅಂದಾಗ, ಸರಿ ನಮ್ಮ ನಿನ್ನ ಜೊತೆ ಕೆಲಸ ಮಾಡಿರೋರಿಗೆಲ್ಲ ನನ್ನ ಅಕ್ಕ ತಂಗಿರಿಗೆಲ್ಲ ಒಳ್ಳೆ ಪೇಮೆಂಟು ಕೊಟ್ಬಿಡು, ಅವ್ರು ಕಷ್ಟ ಬಿದ್ದಿದ್ದಾರೆ ಅವ್ರಿಗೆ ಅಂತ ಏನಿದೆ ಅವ್ರದ್ದು ಅವ್ರಿಗೆ ಕೊಟ್ಬಿಡು ಅಂತ ಹೇಳಿ ಅಂದಾಗ Meena ಸರಿ ರೀ ಆಯಿತು ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ನಾಳೆ ಎಪಿಸೋಡಲ್ಲಿ ಅವರ ಅಗ್ರಿಮೆಂಟು ಏನಾಯಿತು, ಮುಂದೆ Meena ಏನು ಮಾಡ್ತಾಳೆ ಆ ದುಡ್ಡುಗೋಸ್ಕರ ಅನ್ನೋದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಆದಷ್ಟು ತಿಳಿಸ್ಕೊಡ್ತೀನಿ. ನನ್ನ ಒಂದು ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಆದಷ್ಟು ನಮ್ಮನ್ನ ಎಂಕರೇಜ್ ಮಾಡಿ. ಬಾಯ್ ಬಾಯ್.